ಹೆಲೋ ಎವ್ರಿವನ್, ಮಂತ್ರಾಲಯದಿಂದ ಇವಾಗ ತಾನೇ ಜಸ್ಟ್ ಬಂದ್ವಿ. ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಸುಸ್ತಾಗಿದೆ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಕೂಡ ಆಗಿಬಿಟ್ಟಿತ್ತು. ಹಾಗಾಗಿ ನಿಲ್ಲಕ್ಕಾಗ್ತಾಯಿಲ್ಲ, ಕೂರಕ್ಕಾಗ್ತಾಯಿಲ್ಲ, ಕಾಲೆಲ್ಲ ಸಿಕ್ಕಾಪಟ್ಟೆ ನೋವು. ಬಂದ್ಬಿಟ್ಟು ಸ್ವಲ್ಪ ಊಟ ಮಾಡಿಕೊಂಡು ನೋಡ್ತಾ ಇರ್ಬೋದು. ಬಂದ ತಕ್ಷಣ ಸರ್ಪ್ರೈಸ್ ಕಾದಿತ್ತು ನನಗೋಸ್ಕರ. ಸೊ ಇವತ್ತಿನ ದಿನವೇ ನನ್ನ ಬರ್ಡೇ ಕೂಡ ಇತ್ತು. ಸೊ ಹಾಗಾಗಿ ನಾನು ಬರೋ ಅಷ್ಟರಲ್ಲಿ ಅಂದರೆ ಈ ನೈಟ್ ಆಗಿಬಿಟ್ಟಿತ್ತು ನನ್ನ ಅಲ್ಲಿ ಮಂತ್ರಾಲಯದಿಂದ ಬರೋಕ್ಕೆ. ಸೊ ನೈಟ್ ಆದರೂ ಕೂಡ ನನ್ನ ಅಳಿಯ ಅಂದರೆ ಧ್ರುವ ಏನಿದ್ದಾನೆ ನೋಡಿ, ಅವನು ಗಿಫ್ಟ್ ತೊಗೊಂಡು ಬಂದು, ನನ್ನ ಬರ್ಡೇ ಇತ್ತಲ್ವ, ಸೊ ಹಾಗಾಗಿ ಗಿಫ್ಟ್ ತೊಗೊಂಡು ಬಂದಿದ್ದ. ಕೊಡಬೇಕು ಕೊಡಬೇಕು ಅಂತ ನಾನು ಅಷ್ಟೊತ್ತಲ್ಲಿ ಬಂದರೂ ಕೂಡ ಬಂದು ಗಿಫ್ಟ್ನ ಕೊಟ್ಟು ನೋಡ್ತಾ ಇದ್ದೀನಿ ಗಿಫ್ಟ್ ಏನು ತಂದಿದ್ದಾನೆ ಅಂತ. ಅಟ್ಲೀಸ್ಟ್ ದೇವರು ಅಟ್ಲೀಸ್ಟ್ ಇವ್ಳಿಗೆ ಯಾರೂ ಗಿಫ್ಟ್ ಕೊಡೋರಿಲ್ಲ, ಇವನ್ನಾದರೂ ಇಡೋಣ ಅಂತ, ಇವನು ಅಂದರೆ ನಾನು ಲೋ ಫೀಲ್ ಮಾಡಬಾರ್ದು ಅಂತ ಅಟ್ಲೀಸ್ಟ್ ನಮ್ಮ ಧ್ರುವ ಆದರೂ ಗಿಫ್ಟ್ ಕೊಡ್ತಾನೆ. Thank you so much, love you. ಅದೇ ಥರ ನಾನು ಕೂಡ ಗಿಫ್ಟ್ ಓಪನ್ ಮಾಡಿ ನೋಡ್ತಾ ಇದ್ದೆ. Thank you gift ಕೊಟ್ಟಿದ್ದಕ್ಕೆ ಅಂತ ನಮ್ಮ ಧ್ರುವಂತಂಗೆ ಹೇಳ್ತಾ ಇದ್ದೆ. ಸೊ ಅದಾದಮೇಲೆ ನೋಡ್ತಾ ಇರ್ಬೋದು ಕೇಕೆಲ್ಲ ತೊಗೊಂಡು ಬಂದಿದ್ದರು. ಸೊ ಸರ್ಪ್ರೈಸಿಂಗಾಗಿ ನಮ್ಮ ನಿಶ್ಚಿತ ಕೂಡ ಬಂದು ಅಲ್ಲಿಂದ ಕೇಕ್ನ ಕೂಡ ತೊಗೊಂಡು ಬಂದಿದ್ಲು. ಸೊ ಜೊತೆಗೆ ನಮ್ಮ ರಾಜಿ ಕೂಡ ಕೇಕ್ನ ತೊಗೊಂಡು ಬಂದಿದ್ಲು. ಸೊ ನಾನು ಆಲ್ರೆಡಿ ಹೇಳಿದ್ದೆ, ನನಗೆ ಯಾವುದೇ ರೀತಿ ಇಂಟ್ರೆಸ್ಟ್ ಇರಲಿಲ್ಲ ನನಗೆ Cake cut ಮಾಡೋದು ಅಥವಾ ಇವತ್ತು ನನ್ನ ಬರ್ಡೇ ಸ್ಪೆಷಲ್ಲು ಹಂಗೆ ಹಿಂಗೆಲ್ಲ ನನಗೇನೂ ಇರಲಿಲ್ಲ. ನನ್ನ ತಲೆಯಲ್ಲಿ ಇವತ್ತು ನನ್ನ ಬರ್ಡೇ ಅಂತ ನನಗೆ ಅನಿಸ್ಲೇಬಾರ್ದು, ನನ್ನ ಮನೇಲೇ ಇರಬಾರ್ದು, ಅಂದರೆ ಇವತ್ತು ಡೇ ಫುಲ್ ಇರಬಾರ್ದು ಥರ ನಾನು ಮುಂಚಿತನೇ ನನಗೆ ಅಂದ್ಕೊಂಡಿದ್ದೆ. ಸೊ ಎಲ್ರಿಗೂ ಅಂತ ಅನಿಸುತ್ತೆ, ಏನಂತಂದರೆ ಒಬ್ಬೊಬ್ಬರಿಗೆ ದೇವರು ಅಯ್ಯೋ ನನಗೆ ಈ ಭೂಮಿ ಮೇಲೆ ಬಿಟ್ಬಿಟ್ಟಿದ್ದಾನೆ, ಎಷ್ಟು ನಾನೇ ಪುಣ್ಯ, ನನಗೂ ಕೂಡ ಈ ಅಂದರೆ ಜೀವಿಸೋಕ್ಕೆ ಜಾಗ ಕೊಟ್ಟಿದ್ದಾನೆ, ಆ ಥರ ಎಲ್ಲ ಯೋಚನೆ ಮಾಡ್ತಾರೆ. ಬಟ್ ನನಗೇನಂದರೆ ಸ್ಟಿಲ್ ಈ ಥರ ಯಾರಾದರೂ ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಇದು ಯಾರನ್ನೂ ಡಿಮೋಟಿವೇಟ್ ಮಾಡೋಕ್ಕಲ್ಲ. ಬಟ್ ನನಗೆ ಇಲ್ಲಿ ತನಕ ಅದೆಲ್ಲ ಯಾವುದೂ ಇಷ್ಟ ಇಲ್ಲ. ಅಂದರೆ ನನ್ಗೆ ಅನಿಸುತ್ತೆ, ದೇವರಲ್ಲೇ ನಾನು ಕ್ವಶನ್ ಮಾಡ್ತೀನಿ, ನಾನೊಬ್ಬಳು ಭೂಮಿ ಮೇಲೆ ಕಡಿಮೆ ಆಗಿದ್ದರೆ ಏನು ಕಡಿಮೆ ಆಗ್ತಾಯಿತ್ತು, ಯಾಕೆ ನನ್ನನ್ನು ದೇವರು ಭೂಮಿ ಮೇಲೆ ತಂದಿಟ್ಟಿದ್ದಾರೆ, ಅಥವಾ ನಾನು ಇಲ್ಲ ಅಂದರೆ ಯಾವ ರೋಲ್ ಅಂದರೆ ಪ್ರಪಂಚದ ಮೇಲೆ ಯಾವ ರೋಲ್ ಈ ಕಡಿಮೆ ಇರ್ತಾಯಿತ್ತು, ಆ ಥರ ಯಾವ ರೋಲ್ ಮಾಡೋಕ್ಕೆ ನನ್ನನ್ನು ದೇವರು ಪ್ರಪಂಚದ ಮೇಲೆ ತಂದಿದ್ದಾನೆ ಗೊತ್ತಿಲ್ಲ. ಅಂದರೆ ನನ್ನ ಮನಸ್ಥಿತಿಗೂ ನನ್ನ ಪರಿಸ್ಥಿತಿಗೂ ಅಂದರೆ ಮ್ಯಾಚೇ ಆಗ್ತಾಯಿಲ್ಲ. ದೇವ್ರು ಲೈಫ್ ಎಷ್ಟು ಕಲರ್ಫುಲ್ಲಾಗಿದೆ, ವಾವ್ ವಂಡರ್ಫುಲ್ಲಾಗಿದೆ, ವಾವ್ ಆಗಿದೆ, ಆ ಥರ ಎಲ್ಲ ನನಗನ್ಸಿಲ್ಲ. ಈ ವರ್ಲ್ಡಲ್ಲಿ ನಾನು ಕೂಡ ಇದೀನಲ್ಲ ಅಂತೆಲ್ಲ ನನಗೆ ಯಾವತ್ತೂ ಅನಿಸಿಲ್ಲ, ಆ ಥರ ಎಲ್ಲ ಅನಿಸೇ ಇಲ್ಲ ನನಗೆ. ಇನ್ ಫ್ಯೂಚರ್ ನನಗೂ ಕೂಡ ಲೈಫ್ ಏನಾದರೂ ಕಲರ್ಫುಲ್ ಅನಿಸ್ಬೋದೇನೋ, ವಂಡರ್ಫುಲ್ ಅನಿಸ್ಬೋದೇನೋ, ವಾವ್ ನಾನು ಇಲ್ಲಿ ಬಂದಿರೋದಕ್ಕೆ ದೇವ್ರಿಗೆ thanks, ನಾನು ಕೂಡ ಇಲ್ಲಿ ತಂದು ಬಿಟ್ಟಿರೋದಕ್ಕೆ, ಈ ಜೀವ ಕೊಟ್ಟಿರೋದಕ್ಕೆ ಥರ ಹೇಳ್ಬೋದೇನೋ ಗೊತ್ತಿಲ್ಲ ನನಗೆ. ಬಟ್ ಸ್ಟಿಲ್ ನನಗೆ ಆ ಥರ ಅನಿಸಿಲ್ಲ ಇಲ್ಲಿವರೆಗೂ. ಸೊ ಆದರೂ ಕೂಡ ನನ್ನ ಬರ್ಡೇನ ಸ್ಪೆಷಲ್ ಅಂದರೆ ನನ್ನನ್ನು ಸ್ಪೆಷಲ್ ಫೀಲ್ ಮಾಡಿಸ್ಬೇಕು ಅಂತ ಕೇಕ್ನ ತೊಗೊಂಡ್ಬೋದು. ನಮ್ಮ ನಿಶ್ಚು ನಮ್ಮ ರಾಜಿ ಕೇಕ್ನ ಕಟ್ ಮಾಡಿಸಿ ನನಗೆ ಒಂಥರ ಸ್ಪೆಷಲ್ ಮಾಡಿದ್ದಕ್ಕೆ thank you so much. Love you guys, love you.
Thank you, thank you for the cake. ನನ್ಗೆ ಇಷ್ಟ ಇಲ್ಲ.
ಆದ್ರೂ ಬೈದು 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 ಕಟ್ ಮಾಡ್ತೀನಿ.
ನಾನು ಹೇಳಿ ಹೇಳಿ ಹೇಳ್ಕೊಂಡೇ ಬಂದೆ.
ನಂಗೂ thanks ಹೇಳು.
ನಿನ್ಗೂ thank you so much. ಅಷ್ಟು ದೂರದಿಂದ ಬಂದು ಅಷ್ಟು ಪ್ರೀತಿಯಿಂದ ಕೇಕ್ ಎಲ್ಲ ತಗೊಬಂದಿದ್ದಾಳೆ.
ಕೇಕ್ ತಂದಾಳೆ, ಶಿರಾದಿಂದ ತಂದಾಳೆ.
ಅದು ಎಕ್ಸ್ಪೆಕ್ಟೇ ಮಾಡಿಲ್ಲ. ಫಸ್ಟ್ ಆಫ್ ಆಲ್ ನಾನು ಅವಳೆಲ್ಲ ಕೇಕ್ ತರ್ತಾಳೆ ಅದೆಲ್ಲ ಅಲ್ಲಿಂದ ಬರ್ತಾಳೆ ಎಂಬುದು ಇಲ್ಲ. ಯಾಕಂದ್ರೆ ಸಂಜೆ ಫೋನ್ ಮಾಡಿದ್ಲು, 5:30ಕ್ಕೆ ಅಲ್ಲೇ ಇದ್ದ ಅವಳು. ಇನ್ನು ಬರ್ತಾಳೆ ಅಂತ ಗೊತ್ತಿರ್ಲಿಲ್ಲ, ಬಂದಿದ್ದಾಳೆ, ಅಲ್ಲಿಂದ ಬಂದಿದ್ದಾಳೆ.
ಹೆಲಿಕಾಪ್ಟರ್.
ನನಗೇನಿದಿಲ್ಲ, ಇವಳಿಗೆ ನಿನ್ಗೆ ಗೊತ್ತಿತ್ತ ಬರ್ತಾಳೆ ಅಂತ. ಮತ್ತೆ ಇವಳು ನಾನು ಹೇಳೇ ಇದ್ದೀನಿ ಇವಳ ಹತ್ರ, ನನ್ಗೆ ಗೊತ್ತು ಕೇಕ್ ಏನೋ ಅವ್ರ ಗಂಡನ ಹತ್ರ ಹೇಳ್ತಿದ್ಲು, ನೀನ್ ಅಲ್ಲಿಂದ ಕೇಕ್ ಕಳ್ಸು ಅಲ್ಲ ಕೇಕ್
ರೀ, ಫೋನ್ ಪೇ ಮಾಡ್ರಿ.
ಅವಳು ಕಾವಿ ಬರ್ಡೇ Cake cut ಮಾಡಿಸ್ಲಿಲ್ಲ ಅಂದ್ಲು. ಮಂತ್ರಾಲಯದಾಗ ಕೇಕ್ ಸಿಗಲ್ಲ ಅಂತ ಕಳ್ಸು ಬೆಂಗಳೂರಿಂದ ಅಂತ ಅಂದ್ಲು.
ಅದಕ್ಕೆ ಮಾತಾಡ್ಬೇಕಾದ್ರೆ ನಾನು ಹೇಳ್ದೆ ಕೇಕ್ ಗೀಕ್ ಎಲ್ಲ ತರಬೇಡ, ನನ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಮೂಡಿಲ್ಲ. ಅಮ್ಮ ಟಿವಿ ಹಾಕಿ ನಾವೇನ್ ಮಾತಾಡಿದೇನೋ ಕೇಳಿಸ್ತಿಲ್ಲ ಕಣೆ, ಎಲ್ಲ ವೇಸ್ಟ್ ವ್ಯರ್ಥ. Thank you so much. ನೀನು ಪ್ರೀತಿಯಿಂದ ಅಲ್ಲಿಂದ ಕೇಕ್ ತಗೊಂಡು, ಪುಟ್ಟು ಕೇಕ್ ತಗೊಂಡು ಪ್ರೀತಿಯಿಂದ
ಏ, ಅರ್ಧ ಕೆಜಿ ಮೆನ್ಷನ್ ಮಾಡ್ಬೇಕಮ್ಮ.
ಹೋಗಿ ಇವಳು ನೋಡ್ತಾ ಇರ್ಬೋದು, ಅರ್ಧ ಕೆಜಿ ಕೇಕ್ ತಗೊಂಡು ಪಾಪ ಅಲ್ಲಿಂದ ಬಂದಿದ್ದಾಳೆ ನನ್ನ ಬರ್ತ್ಡೇಗೋಸ್ಕರ ಪ್ರೀತಿಯಿಂದ ಬಂದಿದ್ದಾಳೆ.
ಬಸ್.
ಗೊತ್ತೇ ಇರಲಿಲ್ಲ ಅವಳು ಬರ್ತಾಳೆ ಅಂತ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಹಲೋ
ಅವಳು ಇನ್ನೂ 5:30ಗೆ ಫೋನ್ ಮಾಡಿದಾಗ ಹ್ಞೂ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ದೀನಿ ಇವಾಗಿನ ಅಂತೆಲ್ಲ ಹೇಳಿದ್ಲು.
ಹಲೋ,
ಸೊ ಬರಲ್ಲ ಅನ್ಕೊಂಡಿದ್ದೆ. ನನಗೂ ಏನು Cake cut ಮಾಡೋ ಆಸೆ ಎಲ್ಲ ಇರಲಿಲ್ಲ ನನಗೆ, ಯಾಕೋ ನನಗೆ ಅಷ್ಟು ಮೂಡಿಲ್ಲ. ಹೇಳಿದ್ದೆ, ಇವಳಿಗೂ ಕೂಡ ಹೇಳಿದ್ದೆ. ಇವಳು ಮಾತಾಡೋದು ನೋಡಿ ಇವ್ರ ಹಸ್ಬೆಂಡ್ ಹತ್ರ ನನ್ ಕೇಕ್ ಗೀಕೆಲ್ಲ ಬೇಡ, ನನ್ಗೆ ಅಷ್ಟು ಮೂಡಿಲ್ಲ, ತರಬೇಡ ಅಂತ ಹೇಳಿದ್ದೆ. ಅಂದರೂ ಕೇಕ್ ತಂದವಳೆ. ಬಟ್ ತಂದಮೇಲೆ ಕಟ್ ಮಾಡಲೇಬೇಕು, ಇಷ್ಟ. ಬಟ್ ಆದರೆ ಏನಂದರೆ ಏನು ಬೆಳಿಗ್ಗೆ ನಾವು ಇಲ್ಲೇ ಇದ್ದು ಎಲ್ಲ ಮಾಡಿದರೆ ನನಗೇನು ಇಷ್ಟ ಆಗ್ತಿರ್ಲಿಲ್ಲ. ಇವಾಗ ಅಲ್ಲಿಂದ ಬಂದಿದ್ವಿ, ಓಕೆ ಕಟ್ ಮಾಡಿ ಮಲ್ಗೋದು ಒಂದೇ ಅಲ್ಲ.
ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀವಿ.
ಸಿಕ್ಕಾಬಟ್ಟೆ ಟಯರ್ಡು.
ಏನು ಡೆಕೋರೇಷನ್ ಎಲ್ಲ ಮಾಡೋಕ್ಕೂ ಟೈಮ್ ಇಲ್ಲ ನಮಗೆ, ಸುಸ್ತು.
ಅಯ್ಯೋ ಬಂದಿರೋದೇ ಈಗ ಒಂದು ಸ್ವಲ್ಪ ಹೊಟ್ಟೆಗೆ ಊಟ ಮಾಡಿ Cake cut ಮಾಡಿ ಈಗ ನಿದ್ದೆ ಮಾಡಿದ್ರೆ
ಬೇಕಾ ಬೇಡಿ, ನಾವ್ ಹಿಂಗೆ ಕಟ್ ಮಾಡ್ಸೋದು
ಅವರೇ ಬೈಕಂತಾರೆ.
ಅಲ್ಲ ಗೈಸ್. ಅವಾಗ ಒಂದ್ಸರಿ ಎಷ್ಟು ಗ್ರಾಂಡ ಮಾಡಿದ್ವಿ ಗೊತ್ತಾ? ಅವಾಗಿಂದ ಯೂಟ್ಯೂಬ್ ಮಾಡ್ತಿರ್ಲಿಲ್ಲ.
ಯಾವಾಗ? ಯಾವಾಗ?
ಮಾಡ್ತಿರ್ಲಿಲ್ಲ.
ನೀನು
ಒಂದ್ಸರಿ ಗ್ರ್ಯಾಂಡಾಗಿ ಮಾಡಿದ್ರು.
ಚೆನ್ನಾಗಿತ್ತು ಅಂದ್ರೆ ನಮಗೆ ಫಸ್ಟ್ ಅದೇ ಗ್ರ್ಯಾಂಡ್ ಅಂತ ಇಲ್ಲಿ ಮಾಡಿದ್ದು ಚೆನ್ನಾಗಿತ್ತು ಅಂತ.
ನಾನಿರ್ಲಿಲ್ಲ.
ನಿಶಿತ ಇರ್ಲಿಲ್ಲ, ನಾನು ನಿಮಿಷ ಇರ್ಲಿಲ್ಲ.
ನನಗೆ ಈ Cake ಕಟ್ ಮಾಡೋ ಮೂಡು ಗೀಡು ಯಾವುದು ಇರಲಿಲ್ಲ ನನಗೆ.
ಗೈಸ್ ಹಂಗಲ್ಲ ಗೈಸ್, ನಾವು ಪ್ರೀತಿಯಿಂದ ತಂದಿರ್ತೀವಿ, ಅವಳು ಬೇಡ ಅನ್ಬಾರ್ದು, ನಂಗೆ ಇಷ್ಟ ಆಗಲ್ಲ. ಅವಳಿಗೆ ಇಷ್ಟ ಆಗಿಲ್ಲ ಅಂದ್ರು
ಅಲ್ಲ ಅಲ್ಲ ಅಲ್ಲ, ಸರಿ ನಿನ್ಗೆ ಇಷ್ಟ ಆಗಲ್ಲ ತಾನೆ, ಹಂಗೆ ನನಗೂ ಇಷ್ಟ ಆಗಲ್ಲ ಬಿಡು.
ಹ್ಞೂ ಇಷ್ಟ ಆಗಲ್ಲ ಅಂದ್ರು ಇವಾಗ ಬೇರೆಯವ್ರು ತಂದ.